ಫ್ರೆಂಡ್ಸ್, ಅಕ್ಕ ತಮ್ಮ ಯಾರೇಳಿ ಡ್ರೋನ್ ಪ್ರತಾಪ್ ಮತ್ತು Sangeetha ಅವರು ಮನೆ ಒಳಗಡೆ ಯಾವ ರೀತಿ ಇವರು ಹೆಸರುವಾಸಿಯಾಗಿದ್ರು, ಯಾವ ರೀತಿ ಇವರು ಆಟವಾಡ್ತಿದ್ರು, ಮನೆಯ ಹೊರಗಡೆನೂ ಕೂಡ ಅದೇ ರೀತಿ ಇವರು ಹೆಸರುವಾಸಿಯಾಗಿದ್ದಾರೆ. ಪ್ರತಾಪ್ ಅವರು ಗಿಚ್ಚಿ ಗಿಲಿ ಗಿಲಿ ರಿಯಾಲಿಟಿ ಶೋಗೆ ಬರ್ತಿರುವುದು, ಕಾಣಿಸ್ಕೊಂಡಿದ್ದು, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಪಿಸೋಡ್ ಎಲ್ಲವನ್ನೂ ಕೂಡ ನೋಡಿ Sangeetha ಅವರಿಗೆ ತುಂಬಾನೇ ಖುಷಿಯಾಗಿದೆ. ಕಾಲ್ ಮಾಡುವ ಮೂಲಕ ತುಂಬಾನೇ ಚೆನ್ನಾಗಿ ಎಲ್ಲವನ್ನೂ ಕೂಡ ಅಂದರೆ ಪರ್ಫಾರ್ಮೆನ್ಸನ್ನು ನೀಡಿದೆ ಅಂತ ಕೂಡ ವಿಶೇಷನ ತಿಳಿಸ್ತಾರೆ. ಜೊತೆಗೆ ಅದ್ಭುತವಾಗಿಯೂ ಕೂಡ ಮೀಟ್ ಮಾಡ್ತಾರೆ. ಸದ್ಯಕ್ಕೆ ಪ್ರತಾಪ್ ಅವರು ಬೆಂಗಳೂರಿನಲ್ಲೇ ಇದ್ದಾರೆ, ಶೂಟಿಂಗ್ ಇದೆಯಲ್ಲ, ಸೊ Sangeetha ಅವರು ಕೂಡ ಶೂಟಿಂಗ್ ಸೆಟ್ಗೆ ಬಂದು ಮೀಟ್ ಮಾಡ್ತಾರೆ. ಪ್ರತಾಪ್ ಅವರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಅನ್ನು ಕೂಡ ತಗೊಬರ್ತಾರೆ. ಪ್ರತಾಪ್ ಅವರನ್ನು ನೋಡಿ Sangeetha ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಪ್ರತಾಪ್ ಇದೇ ರೀತಿ ನಾನು ಚೆನ್ನಾಗಿ ಆಟ ಆಡಬೇಕು ಅಂತ ವಿಶೇಷನ ತಿಳಿದು ಸಾಕಷ್ಟು ರೀತಿಯ ಒಂದು ಟಿಪ್ಸ್ಗಳನ್ನು ಕೂಡ ಕೊಡ್ತಾರೆ. ಹೊಸದಾಗಿ ಎಂಟ್ರಿ ಕೊಡ್ತಿರುವುದು ನಟನೆ ಫೀಲ್ಡಿಗೆ ಪ್ರತಾಪ್ ಅವರು. ಹಿಂದೆ ಮುಂದೆ ಗೊತ್ತಿಲ್ಲ, ಟ್ರೈನ್ ಅಪ್ ಮಾಡಬೇಕಾಗಿದೆ, ಕಾಮಿಡಿ ಕಲಿಬೇಕಾಗಿದೆ, ಸ್ಕಿಟ್ಗಳ ಪರ್ಫಾರ್ಮೆನ್ಸ್, ಆಕ್ಟಿಂಗ್ ಪ್ರಾಕ್ಟೀಸ್ ಎಲ್ಲವನ್ನೂ ಕೂಡ ಮಾಡ್ಕೋಬೇಕು. Sangeetha ಅವರು ಕೂಡ ತಮ್ಮ ಒಂದು ಸಹಾಯವನ್ನು ಕೂಡ ಮಾಡುವುದಾಗಿ ತಿಳಿಸಿದ್ದಾರೆ. ಹೇಳ್ಕೊಡುವುದು ಜೊತೆಗೆ ಟಿಪ್ಸ್ಗಳನ್ನು ಕೊಡುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಅದ್ಭುತ ಒಂದು ಗಿಫ್ಟ್ ಅನ್ನು ಕೂಡ ಕೊಟ್ಟು ಮೀಟ್ ಮಾಡಿ ಹೋಗಿದ್ದಾರೆ. ಶೂಟಿಂಗ್ ಸೆಟ್ಗೆ ಬಂದಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರಿಗೆ ಒಂದು ರೀತಿಯಲ್ಲಿ ಸ್ಫೂರ್ತಿದಾಯಕವಾಗಿದ್ದಾರೆ. ದೀದಿ ಅಂತಾನೆ ಫೇಮಸ್ ಆಗಿರುವಂತಹ Sangeetha ಅವರು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಾರೆ ಡ್ರೋನ್ ಪ್ರತಾಪ್ ಅವರು ಅಂತ.